ಯಾಕಂತಂದ್ರೆ ಇದರಿಂದಲೇ ನಮ್ಮಲ್ಲಿ ಹಳ್ಳಿನಲ್ಲಿ ಜಗಳ ಶುರುವಾಗದೆ ಇದಕ್ಕೆ ಪಕ್ಕ ಪಕ್ಕದಲ್ಲಿ ಜಮೀನುಗಳಿರ್ತಾವಲ್ಲ. ಕೆಲವರಿಗೆ ನಾನು BSc ಆದಮೇಲೆ ಊರಿಗೆ ಹೋಗಿದ್ದೆ, ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡಿಬಿಟ್ಟೆ ನಾನು. ಆ ಡಿಸ್ಕಂಟಿನ್ಯೂ ಮಾಡಿದಾಗ ವ್ಯವಸಾಯ ಮಾಡ್ತಿದ್ದೆ. ಆಗ ನಾನು ಜಮೀನುಗಳಲ್ಲಿ ನಾನೇ ಸ್ವತಃ ಉಳಕ್ಕೆ ಹೋಗ್ತಿದ್ದೆ. ಮಧ್ಯಾಹ್ನದಾಗ ಅದನ್ನ ಉಳೋದಾದ್ರೆ ಮಧ್ಯಾಹ್ನದ ಹೊತ್ತಿಗೆ ಉತ್ಬಿಟ್ಟು ಆರಾಮಾಗಿ ಫ್ರೀಯಾಗಿರ್ಬೋದಲ್ಲ ಮಧ್ಯಾಹ್ನದ ಮೇಲೆ ಅಂತೇಳಿ ನಾನು ನಮ್ಮ ಮನೆಯಲ್ಲಿ ನಾನು ಉಳುಮೆ ಮಾಡ್ತೀನಿ, ಬೇರೆ ಕೆಲಸ ಮಾಡಲ್ಲ ಅಂತ ಹೇಳ್ಬಿಟ್ಟು ಉಳುಮೆ ಮಾಡ್ತಿದ್ದೆ. ನಮ್ಮ ಜಮೀನು ಪಕ್ಕದವನು ನಮ್ಮ ಜಮೀನು ಉತ್ಬಿಟ್ಟವನೇ, ಸುಮಾರು ಒಂದು 3-4 ಅಡಿ ಉತ್ಬಿಟ್ಟಿದ್ದ. ನಾನೇನ್ ಮಾಡಿದೆ, ಜೋಳ ಹಾಕ್ಬಿಟ್ಟಿದ್ರು ಆಗ. ನಾನೇನ್ ಮಾಡಿದೆ, ನಮ್ಮ ಜಮೀನು ಗೊತ್ತಿತ್ತಲ್ಲ ನನಗೆ, ನಾನು ಹಿಂದೆ ಉಳುಮೆ ಮಾಡ್ತಿದ್ದಾಗ ಗೊತ್ತಿತ್ತು, ಅದ್ಬಸ್ತಿತ್ತಲ್ಲ, ಕಲ್ಲಿಟ್ಟಿರ್ತಿದ್ರು ಆಗ. ಬಾ ಗಡಿ ರೇಖೆ, ನಮ್ಮ ಜಮೀನಿನ ಗಡಿ ಇದೆಯಲ್ಲ, ಅದನ್ನ ಮಾಡಕ್ಕೆ. ಆಮೇಲೆ ನಾನೇನ್ ಮಾಡಿದೆ, ನಮ್ಮ ಮನೆಯವ್ರಿಗೆ ಎಲ್ಲ, ನಮ್ಮ ಮನೇಲಿ ಕೆಲಸ ಮಾಡ್ತಿದ್ದವ್ರಿಗೆ ಹೇಳಿ ಅವ್ರ ಜಮೀನು ಉತ್ಬಿಡೋಣ ನಡಿಯಪ್ಪ, ನೋಡೋಣ ಏನಾಗತ್ತೆ. ನಮ್ಮ ಜಮೀನುಗಳು ಸುಮಾರು ಹೊಸಳ್ಳಿ ಹತ್ರ, ಸಿದ್ದರಾಮನುಡಿಯಿಂದ ಹೊಸಳ್ಳಿ ಹತ್ರ ಇರೋದು. ಅದು ಪರ್ವತಕಟ್ಟ ಹೊಲ ಅಂತ ನಾವು ಕರಿತಾ ಇದ್ದೋ ಅದಕ್ಕೆ. ಆ ಹೊಲದ ಹತ್ರ ಉತ್ಬಿಟ್ಟೆ. ಅವನು ಲಕಿಲಿ ನಮ್ಮೂರಿನ ಚೇರ್ಮನ್ನು. ಆಮೇಲೆ ಊರಿನಲ್ಲಿ ಪಂಚಾಯಿತಿ ಆಯ್ತು, ಅದೆಲ್ಲ ಬಿಡಿ ಅದು ಕತೆ. ಆಮೇಲೆ ನಾನು ವ್ಯವಸಾಯ ಮಾಡೋದೇ ಬಿಟ್ಬಿಟ್ಟು ಆಮೇಲೆ. ಸೊ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಸರಿಯಾದ ರೀತಿಯಲ್ಲಿ ಅಳತೆ ಮಾಡಿ ಸೆಟಲ್ಮೆಂಟ್ ಮಾಡಿ ಅದು ಅಳತೆಗಲ್ಲುಗಳನ್ನು ಇಡದೇ ಹೋದರೆ ಹಳ್ಳಿಗಳಲ್ಲಿ ಈ ಥರದ ಸಮಸ್ಯೆಗಳು ಉದ್ಭವ ಆಗ್ತವೆ. ಮಂಜುನಾಥ್ ಕೂಡ ನೀನು ಹಳ್ಳಿಯಿಂದ ಬಂದಿರೋದಲ್ಲ, ಹಳ್ಳಿಯಿಂದ ಬಂದಿರೋದು ಗೊತ್ತಿರ್ತದೆ ಅದು. ಅಲ್ಲಿಂದ ಯಾರ್ಯಾರು ಹಳ್ಳಿಯಿಂದ ಬಂದಿದ್ದಾರೆ ಅವ್ರೆಲ್ರಿಗೂ ಗೊತ್ತಿದೆ. ಕೃಷ್ಣ ಬೈರೇಗೌಡನು ಕೂಡ ಅವರಪ್ಪ ನಮ್ಮ ಜೊತೆಯಲ್ಲಿ ವ್ಯವಸಾಯ, ಅವರು ಸ್ವತಃ ವ್ಯವಸಾಯ ಮಾಡಕ್ಕೆ ಹೋಯ್ತಿದ್ರು. ಇವನು Krishna ByreGowda ಹೋಗಲ್ಲ, ಇವ್ರು ಅವ್ವ ಹೋಯ್ತಾಳೆ. ಸೊ ನಾವೆಲ್ಲ ರೈತರ ಮಕ್ಕಳೆಲ್ಲ, ಈ ತರ ಸಮಸ್ಯೆಗಳು ಯಾವಾಗಲೂ ಕೂಡ ಇರ್ತವೆ. ಆಮೇಲೆ ನಮ್ಮ ಕೆರೆ ಕಟ್ಟೆಗಳು, ಸರ್ಕಾರದ ಕೆರೆ ಕಟ್ಟೆಗಳಿದ್ದಾವಲ್ಲ, ಇವನ್ನೆಲ್ಲ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ. ಆ ನೀರು ಬರೋ ಜಾಗ ಇದೆಯಲ್ಲ, ಅದನ್ನೇ ಒತ್ತುವರಿ ಮಾಡ್ಕೊಬಿಡೋದು, ನೀರು ಬರಬಾರ್ದ ಮಾಡ್ಬಿಡೋದು. ಆಮೇಲೆ ಸಿಲ್ಟಪ್ ಆಗಿ ಅವೆಲ್ಲ ಕೆರೆಗಳೆಲ್ಲ ಮುಚ್ಕೊಬಿಟ್ಟು ಈಗ ಬಹಳ ಕೆರೆಗಳೆಲ್ಲ ಸರ್ಕಾರಿ ಕಟ್ಟಡಗಳು ಖಾಸಗಿಯವರು ಆಕ್ರಮಣ ಮಾಡ್ಕೊಂಡಿರ್ತಕ್ಕಂಥದ್ದು ಇವೆಲ್ಲ ಆಗ್ಬಿಟ್ಟಿದ್ದಾವೆ. ಕೆರೆಗಳ ಸ್ವರೂಪನೇ ಹೋಗ್ಬಿಟ್ಟಿದ್ದಾವೆ. ಈಗ ಕೆರೆಗಳ ಸ್ವರೂಪನೇ ಹೋಗ್ಬಿಟ್ಟಿದ್ದಾವೆ. ಈಗ ನಮ್ಮ ಎಂಥದ್ದು ಬಸ್ ಸ್ಟ್ಯಾಂಡ್ ಇದೆಯಲ್ಲ ಇಲ್ಲಿ, ಅದು ಕೆರೆ ಮೊದಲು, ಅದು ಕೆರೆ. ಆ ಕೆರೆನ ಇದನ್ನು ಮಾಡದೆ ದುರಸ್ತಿ ಮಾಡದೇ ಇರೋದ್ರಿಂದ ಅದು ಇವತ್ತು ಆ ಕೆರೆ ಸ್ವರೂಪ ಇಲ್ಲ, ಸರ್ಕಾರಿ ಜಮೀನು ಆಗ್ಬಿಟ್ಟದೆ, ಅದು ಬಸ್ ಸ್ಟ್ಯಾಂಡ್ ಆಗ್ಬಿಟ್ಟದೆ.